ಅಮೆರಿಕಗೆ ಸೆಮಿಕಂಡಕ್ಟರ್ ಹೊಡೆತ, ಮುಯ್ಯಿಗೆ ಮುಯ್ಯಿ ಅಂದ ಚೀನಾ. ಜಗತ್ತಲ್ಲಿ Trade War two point O ಶುರು. ನಮಸ್ಕಾರ ಸ್ನೇಹಿತರೆ, ಚೀನಾದಲ್ಲಿ Jinping ಹೋಗಿ ಬೇರೆ ಅಧ್ಯಕ್ಷರು ಬಂದರೂ ಕೂಡ ಆ ದೇಶ ತಣ್ಣಗಿರುತ್ತೇನೋ. ಆದರೆ ಅಮೆರಿಕದಲ್ಲಿ Donald Trump ಅಧ್ಯಕ್ಷರಾಗ್ತಿರೋದನ್ನ ಡ್ರ್ಯಾಗನ್ ರಾಷ್ಟ್ರ ತಡ್ಕೊಳಕ್ಕಾಗ್ತಾ ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಟ್ರಂಪ್ ಅಧ್ಯಕ್ಷರಾಗಿದ್ದಾಗ ಅಮೆರಿಕ ಚೀನಾ ನಡುವೆ ವ್ಯಾಪಾರಿ ಯುದ್ಧ ಶುರುವಾಗಿತ್ತು. ಈಗ ಎರಡನೇ ಬಾರಿಗೆ ಟ್ರಂಪ್ ಅಧಿಕಾರಕ್ಕೆ ಬಂದು ಕೂರೋಕ್ಕೂ ಮುಂಚೆನೆ Trade War two point O ಶುರುವಾಗಿದೆ. ಆದರೆ ಎರಡು ಸಾವಿರದ ಹದಿನೆಂಟರ ಚೀನಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಚೀನಾಗೂ ಸಾಕಷ್ಟು ವ್ಯತ್ಯಾಸ ಇದೆ. ಆಗ ಸ್ವಲ್ಪ ಬಗ್ಗಿತ್ತು ಚೀನಾ, ಆದರೆ ಈಗ ನಾನು ಒಂದ್ ಕೈ ನೋಡೇ ಬಿಡ್ತೀನಿ ಅಂತ ತೊಡೆ ತಟ್ಟಿ ನಿಂತ್ಕೊಂಡಿದೆ. ಇಲ್ಲಿ ಇಂಪಾರ್ಟೆಂಟ್ ವಿಚಾರ ಅಂದ್ರೆ ಜಗತ್ತಿನ top two economic super powers, ಜಗತ್ತಿನ ಮೂಲೆ ಮೂಲೆಯಲ್ಲೂ ಪ್ರಭಾವ ಹೊಂದಿರೋ ದೇಶಗಳು ಎದುರು ಬದುರಾಗಿ ಹೊಡೆದಾಡಕ್ಕೆ ಶುರು ಮಾಡಿದ್ರೆ ಅದರ ಶಾಕ್ ವೇವ್ಸ್ ಪ್ರತಿಯೊಂದು ದೇಶಕ್ಕೂ ತಲುಪುತ್ತೆ. ಹಾಗಿದ್ರೆ ಈ Trade War two point O ಸ್ವರೂಪ ಹೇಗಿರುತ್ತೆ, ಜಗತ್ತಿನ ಮೇಲೆ ಅದರಲ್ಲೂ ಕೂಡ ಭಾರತದ ಮೇಲೆ ಏನು ಪರಿಣಾಮ ಆಗುತ್ತೆ, ಟ್ರಂಪ್ ನೀತಿಗಳಿಗೆ Jinping ಯಾವ ರೀತಿ ಕೌಂಟರ್ ಕೊಡ್ಬೋದು, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa ಡಾಟ್ ಕಾಮ್, ನಾನು Amar Prasad. ಡಿಸೆಂಬರ್ ಎರಡು ಸೋಮವಾರ ಚೀನಾ ಸೆಮಿಕಂಡಕ್ಟರ್ ಇಂಡಸ್ಟ್ರಿಗೆ ಅಮೆರಿಕ ಹೊಡೆತ ಕೊಡ್ತು. ಬರೋಬ್ಬರಿ ನೂರ ನಲವತ್ತು ಕಂಪನಿಗಳ ಮೇಲೆ ನಿರ್ಬಂಧ ಹೇರ್ತು. ಈ ನೂರ ನಲವತ್ತು ಕಂಪನಿಗಳಲ್ಲಿ ಸೆಮಿಕಂಡಕ್ಟರ್ ತಯಾರಿಕಾ ಘಟಕ ಇವೆ, ಸೆಮಿಕಂಡಕ್ಟರ್ ತಯಾರಿಕೆಗೆ ಬಳಸೋ ಟೂಲ್ಸ್ ತಯಾರಿಸೋ ಕಂಪನಿಗಳಿವೆ, ಟೆಕ್ನಾಲಜಿ ಕಂಪನಿಗಳಿಗೆ ನೆರವು ಕೊಡ್ತಿರೋ ಹೂಡಿಕೆ ಸಂಸ್ಥೆಗಳಿವೆ. ಚೈನಾ ಅಡ್ವಾನ್ಸ್ ಚಿಪ್ ತಯಾರಿಸೋಕೆ ಶುರು ಮಾಡಿದ್ರೆ ಅಮೆರಿಕ ಮತ್ತು ಮಿತ್ರ ರಾಷ್ಟ್ರಗಳ ಭದ್ರತೆಗೆ ಧಕ್ಕೆ ಬರುತ್ತೆ ಅನ್ನೋ ಕಾರಣ ಕೊಟ್ಟು ಅಮೆರಿಕ ಈ ನಿರ್ಬಂಧ ಹೇರಿದೆ. ಡಿಸೆಂಬರ್ ಮೂರು ಮಂಗಳವಾರ ಮುಯ್ಯಿಗೆ ಮುಯ್ಯಿ ಒಂದೇ ದಿನಕ್ಕೆ ಕೌಂಟರ್. ಚೀನಾ ಅಮೆರಿಕಗೆ ಗ್ಯಾಲಿಯಂ, ಜರ್ಮೇನಿಯಂ, ಗ್ರಾಫೈಟ್, ಆಂಟಿಮನಿ ಮುಂತಾದ ಕ್ರಿಟಿಕಲ್ ಮಿನರಲ್ ರಫ್ತು ಮಾಡೋದನ್ನ ಬ್ಯಾನ್ ಮಾಡಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಸಿಲಿಕಾನ್ ರೀತಿ ಜರ್ಮೇನಿಯಂ ಕೂಡ ಸೆಮಿಕಂಡಕ್ಟರ್ ಚಿಪ್ ಹಾಗೂ ಸೋಲಾರ್ ಪ್ಯಾನೆಲ್ ಮುಂತಾದ ಎಲೆಕ್ಟ್ರಾನಿಕ್ ವಸ್ತು ತಯಾರಿಕೆಗೆ ಬೇಕಾಗುವ ಇಂಪಾರ್ಟೆಂಟ್ ಮಿನರಲ್. ಜಗತ್ತಿನ ಎಂಬತ್ಮೂರು ಪರ್ಸೆಂಟ್ ಜರ್ಮೇನಿಯಂ ಉತ್ಪಾದನೆಯಾಗೋದು ಚೈನಾದಲ್ಲಿ. ಅದೇ ರೀತಿ L E D, optical fibre, I C, sensor ತಯಾರಿಕೆಗೆ ಗ್ಯಾಲಿಯಂ ಬೇಕು. ಜಗತ್ತಿನ ತೊಂಬತ್ನಾಲ್ಕು ಪರ್ಸೆಂಟ್ ಗ್ಯಾಲಿಯಂ ಉತ್ಪಾದನೆಯಾಗೋದು ಚೈನಾದಲ್ಲಿ. ಅಷ್ಟೇ ಅಲ್ಲ, ಮೊಬೈಲ್ಗಳಿಂದ ಹಿಡಿದು ಇವಿವರೆಗೆ ಎಲ್ಲ ಬ್ಯಾಟ್ರಿಗೂ ಗ್ರಾಫೈಟ್ ಬೇಕು. ಚೀನಾ ತಾನು ಅಮೆರಿಕಾಗೆ ಕಳಿಸೋ ಗ್ರಾಫೈಟ್ನ ಅಂತಿಮ ಬಳಕೆದಾರರು ಯಾರಾಗಿರಬೇಕು ಅನ್ನೋದಕ್ಕೂ ಕೂಡ ಟಫ್ ರೂಲ್ಸ್ ಹಾಕಿದೆ. ಅದಕ್ಕೆ ಒಪ್ಕೊಂಡ್ರೆ ಮಾತ್ರ ಗ್ರಾಫೈಟ್ ಕಳಿಸ್ಕೊಡ್ತೀವಿ ಅಂತ ಹೇಳಿದೆ. ಜಗತ್ತಿನ ಎಪ್ಪತ್ತೇಳು ಪರ್ಸೆಂಟ್ ಗ್ರಾಫೈಟ್ ಉತ್ಪಾದನೆಯಾಗೋದು ಚೀನಾದಲ್ಲಿ. ಸೊ ಈ ಇಂಪಾರ್ಟೆಂಟ್ ಖನಿಜಗಳ ಉತ್ಪಾದನೆಯಲ್ಲಿ ಚೀನಾಗೆ ಆಲ್ಮೋಸ್ಟ್ ಏಕಸ್ವಾಮ್ಯತೆ ಇದೆ. ಹೇಗೆ ಅಂತ ಹೇಳಿದ್ರೆ ಎಲ್ಲವನ್ನ ಅವರೇ ಗಣಿಗಾರಿಕೆ ಮಾಡ್ತಾರೆ ಅಂತಲ್ಲ, ಕೆಲವೊಂದು ಅವರೇ ಗಣಿಗಾರಿಕೆ ಮಾಡ್ತಾರೆ, ಇನ್ನೂ ಕೆಲವು ಇಂತಹ ರೇರ್ ಅರ್ತ್ ಮಿನರಲ್ಸ್, ಮೆಟಲ್ಸ್ ಹಾಗೂ ಈ ರೀತಿ ಟೆಕ್ನಾಲಜಿಕಲ್ ಯೂಸ್ಗೆ ಬೇಕಾಗುವಂಥ ಈ ವಸ್ತುಗಳನ್ನು, ಈ ಮೂಲ ವಸ್ತುಗಳನ್ನು, ಕಚ್ಚಾ ಸಾಮಗ್ರಿಯನ್ನು ಬೇರೆ ರಾಷ್ಟ್ರಗಳು ರಾ ಮೆಟೀರಿಯಲ್ ಥರ, ಅಂದರೆ ಒಂದು ಗುಡ್ಡ ಬಗೆದು ಮಣ್ಣು ಸಮೇತ ತುಂಬಿ ಹಡಗಲ್ಲಿ ಚೀನಾ ಕಳಿಸ್ತಾರೆ. ಚೀನಾ ಅದನ್ನು ಪ್ರೊಸೆಸ್ ಮಾಡಿ ಫೈನಲ್ ಪ್ರಾಡಕ್ಟನ್ನು, ಆ ಜರ್ಮೇನಿಯಮನ್ನು, ಆ ಗ್ರಾಫೈಟನ್ನು, ಈ ಗ್ಯಾಲಿಯಮನ್ನು ಅದನ್ನು ಆ ಮಣ್ಣಿನಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಮಣ್ಣನ್ನು ಆಚೆ ಹಾಕಿ ಆ ಖನಿಜವನ್ನು ಸಂಸ್ಕರಿಸಿ ಕೊಡುವಂಥ ಕೆಲಸವನ್ನು ಕೂಡ ಮಾಡುತ್ತೆ. ಈ ಬಿಸ್ನೆಸ್ ಕೂಡ ಚೀನಾ ಮಾಡುತ್ತೆ. ಈಗ ಅಮೆರಿಕದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಖನಿಜ ಇದೆ, ಬೇರೆ ಬೇರೆ ರಾಷ್ಟ್ರಗಳಲ್ಲಿದೆ. ಅದನ್ನು ಆಮೇಲೆ ಮಣ್ಣಿಂದ ಪ್ರತ್ಯೇಕ ಮಾಡಿ ಪ್ರೋಸೆಸ್ ಮಾಡೋದು ತುಂಬ ದೊಡ್ಡ ಪ್ರೋಸೆಸ್, ಅದು ದೊಡ್ಡ ಪ್ರಮಾಣದ ಲೇಬರ್ ಎಲ್ಲ ಬೇಕಾಗುತ್ತೆ. ಅಮೆರಿಕದಲ್ಲಿ ಅಷ್ಟು ಕಮ್ಮಿಗೆ ಲೇಬರ್ ಎಲ್ಲ ಎಲ್ಲಿ ಸಿಗ್ತಾರೆ? ಬಹಳ ಕಷ್ಟ. ಮತ್ತು ಎನ್ವಾನ್ಮೆಂಟಲ್ ಪ್ರಾಬ್ಲಮ್ ಈ ಥರದ್ದೆಲ್ಲ ಜಾಸ್ತಿ ಗಲಾಟೆ ಈ ಪಾಶ್ಚಿಮಾತ್ಯ ಮುಂದುವರಿದ ರಾಷ್ಟ್ರಗಳಲ್ಲಿ. ಚೀನಾದಲ್ಲಿ ಪರಿಸರ ಅಂತ ಹೇಳಿ ಧ್ವನಿ ಎತ್ತೋದು ಯಾರು? ಕಮ್ಯುನಿಸ್ಟ್ ಡಿಕ್ಟೇಟರ್ಶಿಪ್ನಲ್ಲಿ ಅಲ್ಲಿ ಸರ್ಕಾರ ಆಡಿದ್ದೆಲ್ಲ ಅಲ್ಲಿ ನಡೆಯುತ್ತೆ. ಹಾಗಾಗಿ ಈಗ ಇಂಥ ರಾಷ್ಟ್ರಗಳು ಕೂಡ ಅವ್ರ ಹತ್ರ ಅದಿರಿದ್ರೂ ಬೆಟ್ಟ ಬಗಿತಾರೆ, ಮಣ್ಣು ಸಮೇತ ಹಡಗಲ್ಲಿ ತುಂಬಿ ಕಳಿಸ್ತಾರೆ. ಪ್ರೊಸೆಸಿಂಗ್ ಚೈನಾ ಮಾಡುತ್ತೆ. ಹಾಗಾಗಿ ಮೊನೋಪೊಲಿಯನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದೆ ಚೀನಾ ಈ ಮಾರ್ಕೆಟಲ್ಲಿ. ಸೊ ಒಂದು ವೇಳೆ ಅಮೆರಿಕಾಗೆ ಇವುಗಳ ಕೊರತೆ ಬಂತು ಅಂದರೆ ಟೆಕ್ನಾಲಜಿಯಿಂದ ಹಿಡಿದು ಡಿಫೆನ್ಸ್ವರೆಗೆ ಎಲ್ಲ ಕ್ಷೇತ್ರಗಳ ಉತ್ಪಾದನೆಯಲ್ಲೂ ಹೊಡೆತ ಬೀಳುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಮೇನಲ್ಲೇ ಅಮೆರಿಕದ ಮೈಕ್ರಾನ್ ಕಂಪನಿ ಭದ್ರತಾ ಪರಿಶೀಲನೆಯಲ್ಲಿ ವಿಫಲ ಆಗಿದೆ ಅಂತ ಚೀನಾ ಆ ಕಂಪನಿ ಗೂಡ್ಸನ್ನು ಖರೀದಿ ಮಾಡೋದನ್ನು ನಿಲ್ಲಿಸಿತ್ತು. ಅಮೆರಿಕದ ಟೆಕ್ ದೈತ್ಯ ಇಂಟೆಲ್ ಅನ್ನು ಕೂಡ ಟಾರ್ಗೆಟ್ ಮಾಡಿತ್ತು. ಚೈನಾದಲ್ಲಿ ಸೇಲ್ ಆಗ್ತಿರೋ ಇಂಟೆಲ್ ಪ್ರಾಡಕ್ಟ್ಗಳ ಸೆಕ್ಯೂರಿಟಿ ರಿವ್ಯೂ ಮಾಡೋಕೆ ಮುಂದಾಗಿತ್ತು. ಅಲ್ಲದೆ ಟಾಮಿ ಹಿಲ್ಫಿಗರ್ ಹಾಗೂ ಕ್ಯಾಲ್ವಿನ್ ಕ್ಲೈನ್ ಕಂಪನಿಗಳ ಪೋಷಕ ಸಂಸ್ಥೆ ಪಿ ಎಚ್ ವಿ ಕಾಪ್ ಶಿಂಜಿಯಾನ್ ಹತ್ತಿ ಬಗ್ಗೆ ತಪ್ಪು ಮಾಹಿತಿ ಹರಡಿಸ್ತಾ ಇದೆ ಅಂತ ಆರೋಪಿಸಿ ತನಿಖೆಯನ್ನು ಶುರು ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಜುಲೈನಲ್ಲಿ ಹಲವು ಗ್ಯಾಲಿಯಂ ಮತ್ತು ಜರ್ಮೇನಿಯಂ ಪ್ರಾಡಕ್ಟ್ಗಳ ರಫ್ತನ್ನು ಬ್ಯಾನ್ ಮಾಡಿತ್ತು. ಈ ಕ್ರಮಗಳೇ ಅಮೆರಿಕ ಚೀನಾ ನಡುವೆ trade war two point O ಶುರು ಆಗಿದೆ, ಶಂಖನಾದ ಆಗ ಹೋಗಿದೆ ಅನ್ನೋದಕ್ಕೆ ಸಾಕ್ಷ್ಯ. ಚೀನಾದಲ್ಲಿ ಟ್ರಂಪ್ ಎರಡನೇ ಅಲೆ. ಈಗ ನೀವು ನೋಡಿದ್ದು ಬೈಡೆನ್ ಸರ್ಕಾರದ ನಿರ್ಧಾರಗಳ ಎಫೆಕ್ಟ್. ಟ್ರಂಪ್ ಕತೆ ಇನ್ನು ಶುರುವಾಗಬೇಕು. ಜನವರಿ ಇಪ್ಪತ್ತಕ್ಕೆ ಅಧಿಕಾರ ಕೈಗೆತ್ಕೊಂಡ ಮರುದಿನ ಚೀನಾ ಆಮದಿನ ಮೇಲೆ ಹತ್ತು ಪರ್ಸೆಂಟ್ ಇನ್ನೂ ಜಾಸ್ತಿ ಟ್ಯಾರಿಫ್ ಹಾಕ್ತೀನಿ ಅಂತ ಟ್ರಂಪ್ ಹೇಳಿದರು. ಕೆಲ ಸರಕುಗಳ ಮೇಲೆ ಅರವತ್ತು ಪರ್ಸೆಂಟ್ ತನಕ ಟ್ಯಾಕ್ಸ್ ಹಾಕ್ತೀನಿ ಅಂದಿದ್ರು. ಅಷ್ಟೇ ಅಲ್ಲ, ಟ್ರಂಪ್ ಮುಂದಿನ ಸೆಕ್ರೆಟರಿ ಆಫ್ ಸ್ಟೇಟ್ ಸ್ಥಾನಕ್ಕೆ ಆಯ್ಕೆ ಮಾಡಿರೋ ಮಾರ್ಕೋ ರುಬಿಯೋ ಹಾಗೂ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿ ಆಯ್ಕೆಯಾಗಿರೋ ಮೈಕೆಲ್ ವಾಲ್ಸ್ ಇಬ್ಬರೂ ಕೂಡ ಪ್ರೋ ಇಂಡಿಯಾ ಹಾಗೂ ಆಂಟಿ ಚೈನಾ, ಭಾರತ ಪರ ಚೀನಾ ವಿರುದ್ಧ. ಹೀಗಾಗಿ ಇವರ ನಿರ್ಧಾರಗಳು ಚೀನಾ ವಿರುದ್ಧ ಇರಬಹುದು ಅಂತ ಹೇಳಲಾಗ್ತಿದೆ. ನಿಮಗೆ ಗೊತ್ತಿರಲಿ, ಟ್ರಂಪ್ ಕಳೆದ ಚುನಾವಣೆಯಲ್ಲಿ ತಾವು ಸೋತಿದ್ದಕ್ಕೆ ಚೈನಾ ಹಾಗೂ ಕೋವಿಡ್ ಕಾರಣ ಅನ್ನೋ ಫೀಲಿಂಗ್ನಲ್ಲಿದ್ದಾರೆ. ಮೊದಲ ಅವಧಿಯಲ್ಲಿ ಚೈನಾ ಸರಕುಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ವರೆಗೂ ಟ್ಯಾರಿಫ್ ಹಾಕಿದ್ದು ಇದೇ ಕೋವಿಡ್ ಸೇಡಿಗೆ. ಆದರೆ ಆಗಲೇ ಹೇಳಿದ ಹಾಗೆ ಆಗಿನ ಚೀನಾಗೂ ಈಗಿನ ಚೀನಾಗೂ ಸಾಕಷ್ಟು ಡಿಫ್ರೆನ್ಸ್ ಇದೆ. ಆ ಟೈಮ್ನಲ್ಲಿ ಚೀನಾ ಲೋ ಕಾಸ್ಟ್ ಗೂಡ್ಸ್ಗಳಿಗೆ ಜಗತ್ತಿನ ಫ್ಯಾಕ್ಟರಿ ಆಗಿತ್ತು. ಆದರೆ ಈಗ ಅದೇ ಸಕ್ಸಸ್ಸನ್ನು ಹೈಟೆಕ್ ವಸ್ತುಗಳ ರಫ್ತಿನಲ್ಲೂ ಕಾಣಬೇಕು ಅಂತ ಅಂದ್ಕೊಂಡಿದೆ. ಕೆಲವೇ ವರ್ಷಗಳಲ್ಲಿ ಸೋಲಾರ್ ಪ್ಯಾನಲ್, ಇ ವಿ ಹಾಗೂ ಬ್ಯಾಟ್ರಿಗಳ ವರ್ಲ್ಡ್ ಲೀಡರ್ ಆಗೋಗಿದೆ. ಈ ಇಂಡಸ್ಟ್ರಿ ಪ್ರತಿ ವರ್ಷ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಗ್ರೋತ್ ರೇಟ್ನಲ್ಲಿ ಗ್ರೋ ಆಗ್ತಿವೆ. ಈ ಬೆಳವಣಿಗೆಗೆ ಕಾರಣ ಚೀನಾದ ರಫ್ತು. ಆದರೆ ಇವುಗಳನ್ನು ಅತಿ ಹೆಚ್ಚು ಆಮದು ಮಾಡ್ಕೊಳ್ತಿರೋ ಯುರೋಪ್ ಮತ್ತು ಅಮೆರಿಕಾಗೆ ಈ ಸರಕುಗಳ ಬಗ್ಗೆ ಹಿಂಜರಿಕೆ ಇದೆ.
ಕಮ್ಮಿ ಕೊಡ್ತಾರಲ್ಲ ಅಂತ ತಗೊಳ್ತಿದ್ದಾರೆ, ಆದರೂ ಅಳುಕು ಚೀನಾದಲ್ವಾ ಅಂತ. ಅಕ್ಟೋಬರ್ನಲ್ಲಷ್ಟೇ ಯುರೋಪ್ ಚೈನೀಸ್ ಇವಿಗಳ ಮೇಲಿನ ಟ್ಯಾರಿಫನ್ನು ನಲವತ್ತೈದು ಪರ್ಸೆಂಟ್ಗೆ ಜಾಸ್ತಿ ಮಾಡಿದ್ದಾರೆ. ಟ್ರಂಪ್ ಅದೇ ದಾರಿ ಹಿಡಿದರೆ ಚೀನಾಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಚೀನಾ ತನ್ನ ಸರಕುಗಳಿಂದ ಎಷ್ಟೇ ಆದಾಯ ಪಡ್ಕೊಳ್ತಾ ಇದ್ರೂ ಇಂದಿಗೂ ಅಗತ್ಯಕ್ಕಿಂತ ಹೆಚ್ಚು ಉತ್ಪಾದನೆ ಮಾಡ್ತಾ ಇದೆ, ಓವರ್ ಕೆಪಾಸಿಟಿ ಗಳಿಸ್ಕೊಂಡಿದೆ ಅನ್ನೋ ಒಪಿನಿಯನ್ ಇದೆ. ಯುರೋಪ್ ಅಮೆರಿಕ ಟ್ಯಾರಿಫ್ ಜಾಸ್ತಿ ಮಾಡ್ತಿದ್ರೆ ಚೀನಾ ತನ್ನ ಮೇಜರ್ ಮಾರ್ಕೆಟ್ಗಳನ್ನು ಕಳ್ಕೊಳ್ಳುತ್ತೆ. ಇದೇ ಭಯದಲ್ಲಿ ಅಧ್ಯಕ್ಷ Xi Jinping ಅಧ್ಯಕ್ಷ Joe Biden ಮೀಟ್ ಮಾಡಿದಾಗ ಎಚ್ಚರಿಕೆ ಕೊಟ್ಟಿದ್ರು, ಜಗತ್ತಲ್ಲಿ ಹೊಸ ಕೋಲ್ಡ್ ವಾರ್ ಶುರುವಾಗುತ್ತೆ, ಚೀನಾ ಕಂಟ್ರೋಲ್ ಮಾಡೋಕ್ಕೆ ನೀವು ಟ್ರೈ ಮಾಡೋದು ಒಳ್ಳೇದಲ್ಲ, ಅದನ್ನು ನಾವು ಒಪ್ಕೊಳ್ಳಲ್ಲ, ಚೀನಾನ ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅದು ಫೇಲ್ ಆಗುತ್ತೆ, ನಾವು ಸುಮ್ಮನಿರೋದಿಲ್ಲ ಅಂತ ಹೇಳಿದರು. ಬೈಡನ್ ಆಲ್ರೆಡಿ ಸ್ವಲ್ಪ ವೀಕ್ ಆಗಿದ್ರು, ಟರ್ಮ್ ಎಂಡು ಹ್ಞೂ ಹ್ಞೂ ಅಂತ ಬಂದಿದ್ರು. ಇದೇ ಮಾತನ್ನು ಟ್ರಂಪ್ ಮುಂದೆ ಹೇಳಿದ್ರೆ ಡ್ಯಾಶ್ ಅಂತೇಳಿ ಬೈದು ಬಿಡ್ತಾರೆ ಅಷ್ಟೇ, ಟ್ರಂಪ್ ಕೇರೆ ಮಾಡಲ್ಲ. ಬ್ರಿಕ್ಸ್ನವರಿಗೆ ಗೋ ಫೈಂಡ್ ಅನದರ್ ಸಕ್ಕರ್ ಅಂತ ಹೇಳಿದ್ರು. ಆ ಟ್ರೂಡುಗೆ ಟ್ಯಾಕ್ಸ್ ಕಮ್ಮಿ ಮಾಡಿ ಅಂತ ಅವ್ರು ಕೇಳಿದ್ದಕ್ಕೆ, ನೀವು ಇಷ್ಟೊಂದು ನಮ್ಮ ಮೇಲೆ ಡಿಪೆಂಡ್ ಆಗಿದ್ದೀರಾ, ಟ್ಯಾಕ್ಸ್ ಕಮ್ಮಿ ಮಾಡಬೇಕಾ, ನಿಮ್ಮ ದೇಶನ ಅಮೆರಿಕದೊಟ್ಟಿಗೆ ಮರ್ಜ್ ಮಾಡಿಬಿಡಿ, ನಿಮ್ಮನ್ನು ಐವತ್ತೊಂದನೇ ರಾಜ್ಯ ಮಾಡಿಬಿಡೋಣ, ನಿಮ್ಮನ್ನು ಬೇಕಾದ್ರೆ ಟ್ರೂಡುನ ಗವರ್ನರ್ ಮಾಡೋಣ ಅಂತ ಹೇಳಿರೋಂಥ ಮನುಷ್ಯ. ಅವ್ರ ಹತ್ರ ಹೋಗಿ ಟ್ರೇಡ್ ವಾರ್ ಮಾಡಿಬಿಡಿ, ಕೋಲ್ಡ್ ವಾರ್ ಆಗುತ್ತೆ, ಸರಿ ಇರೋದಿಲ್ಲ ನೋಡಿ ಅಂತೆಲ್ಲ ಧಮಕಿ ಹಾಕೋಕೆ ಹೋದರೆ ಟ್ರಂಪ್ ಏನು ಹೇಳ್ಬೋದು, ಡ್ಯಾಶ್ ಅಂತೇಳಿ ಕಳಿಸ್ತಾರೆ ಅಷ್ಟೇ ಜಿನ್ಪಿಂಗಿಗೆ. ಅದೇ ಕಾರಣಕ್ಕೆ ಜಿನ್ಪಿಂಗ್ ಟ್ರಂಪ್ ಸರ್ಕಾರದೊಂದಿಗೆ ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ಟ್ರಂಪ್ ಬಾಯಿಗೆ ಸಿಗದೆ ಎಸ್ಕೇಪ್ ಆಗಿದ್ದಾರೆ ಈ ಕ್ಷಣಕ್ಕೆ. ವೈರಿಗಳಾದರೂ ದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್ಸ್, ಭಾರತಕ್ಕೂ ತಟ್ಟುತ್ತೆ ಟ್ರೇಡ್ ವಾರ್ ಬಿಸಿ. ಸ್ನೇಹಿತರೆ, ಈ ಡೇಟಾ ಸ್ವಲ್ಪ ಗಮನಿಸಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಮೆರಿಕ ಚೀನಾದಿಂದ ಐನೂರ ಮೂವತ್ತಾರು ಬಿಲಿಯನ್ ಡಾಲರ್ ಮೌಲ್ಯದ ಸರಕನ್ನ ಆಮದು ಮಾಡಿಕೊಂಡಿದೆ. ನೂರೈವತ್ನಾಲ್ಕು ಬಿಲಿಯನ್ ಡಾಲರ್ ಮೌಲ್ಯದ ಸರಕನ್ನ ಚೀನಾಗೆ ಕಳಿಸಿದೆ. ಅಂದರೆ ದೊಡ್ಡ ಮಟ್ಟದ ಟ್ರೇಡ್ ಡೆಫಿಸಿಟ್, ವ್ಯಾಪಾರದ ಕೊರತೆ ಇದೆ. ವೈರಿ ವೈರಿ ಅಂದ್ಕೊಂಡೆ ಅಮೆರಿಕ ಕೆನಡಾ, ಮೆಕ್ಸಿಕೋ ನಂತರ ಅತಿ ಹೆಚ್ಚು ವ್ಯಾಪಾರ ಮಾಡ್ತಿರೋದು ಚೈನಾ ಜೊತೆಗೆ. ಆತ ಚೈನಾ ಯುರೋಪ್ ಹಾಗೂ ಆಗ್ನೇಯ ಏಷ್ಯಾ ಬಿಟ್ಟರೆ ಅಮೆರಿಕಗೆ ಹೆಚ್ಚು ಸರಕು ಕಳಿಸುತ್ತೆ. ಭಾರತಕ್ಕೆ ಬರ್ತಿರೋದಕ್ಕಿಂತ ಆಲ್ಮೋಸ್ಟ್ ಐದು ಪಟ್ಟು ಹೆಚ್ಚು ಚೈನೀಸ್ ಸರಕು ಅಮೆರಿಕಾಗೆ ಹೋಗುತ್ತೆ. ಸೊ ಎರಡು ರಾಷ್ಟ್ರಗಳು ವ್ಯಾಪಾರದಲ್ಲಿ ಒಂದರ ಮೇಲೊಂದು ಡಿಪೆಂಡ್ ಆಗಿವೆ. ಆದರೆ ಟ್ರೆಂಡ್ ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ದೇಶಗಳ ವ್ಯಾಪಾರ ನಿರಂತರವಾಗಿ ಡೌನ್ ಆಗ್ತಿದೆ. ಇದು ಕೋಲ್ಡ್ ವಾರ್ನ ಮುನ್ಸೂಚನೆ. ವ್ಯಾಪಾರ ಯುದ್ಧ ಆವಾಗಲೇ ಶುರುವಾಗಿತ್ತು ಅನ್ನೋದಕ್ಕೆ ಸಾಕ್ಷ್ಯ ಇದು. ಒಂದ್ ಕಡೆ ಚೀನಾ ತನ್ನ ಬಿ ಆರ್ ಐ ನೆಟ್ವರ್ಕ್ ಇರೋ ದೇಶಗಳಲ್ಲಿ ವ್ಯಾಪಾರ ಜಾಸ್ತಿ ಮಾಡೋಕೆ ಪ್ರಯತ್ನ ಪಡ್ತಾ ಇದೆ. ಅಮೆರಿಕನು ಪಾಶ್ಚಿಮಾತ್ಯ ರಾಷ್ಟ್ರಗಳ ಜೊತೆಗೆ ಹೆಚ್ಚು ಕನೆಕ್ಟ್ ಆಗ್ತಿದೆ. ಅದಕ್ಕೆ ಯುಕ್ರೇನ್ ಯುದ್ಧ ಕೂಡ ಕಾರಣ. ಆದರೆ ಈ ರೀತಿ ವ್ಯಾಪಾರ ಕುಸಿಯೋದು ಎರಡೂ ರಾಷ್ಟ್ರಗಳಿಗೆ ಲಾಸೆ. ಆದರೆ ಇಲ್ಲಿ ಎರಡು ದೈತ್ಯರ ನಡುವೆ ವ್ಯಾಪಾರ ಕಮ್ಮಿ ಆದರೆ ಇಡೀ ಜಗತ್ತಿನ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಗ್ಲೋಬಲ್ Supply Chain ನಲ್ಲಿ ವ್ಯತ್ಯಾಸ ಆಗುತ್ತೆ. ಅದರಲ್ಲೂ ಭಾರತದ ಆಮದು ರಫ್ತಿನ ಮೇಲೆ ಪಾಸಿಟಿವ್ ನೆಗೆಟಿವ್ ಎರಡೂ ರೀತಿಯ ಇಂಪ್ಯಾಕ್ಟ್ ಆಗಬಹುದು. ಎಲ್ಲವನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಅಮೆರಿಕ ಭಾರತಕ್ಕೂ ಅತಿ ದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್, ಚೀನಾ ಎರಡನೇ ಅತಿ ದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್. ಭಾರತದ ಕೆಲವು ಎಲೆಕ್ಟ್ರಾನಿಕ್ಸ್ ಇಂಡಸ್ಟ್ರಿ ಚೀನಾದಿಂದ ಬರೋ ಗೂಡ್ಸ್ ಮೇಲೆ ಡಿಪೆಂಡ್ ಆಗಿದೆ. ಫಾರ್ಮಾ ಇಂಡಸ್ಟ್ರಿಗೆ ಎಪ್ಪತ್ತು ಪರ್ಸೆಂಟ್ ಕಚ್ಚಾ ವಸ್ತುಗಳು ಬರ್ತಿರೋದ್ರಿಂದ ಚೀನಾದಿಂದ ಬರ್ತಾ ಇದೆ. ಅದು ಭಾರತದ ಆಟೋ ಮಾರ್ಕೆಟ್ಗೂ ಚೀನಾದ ಕಾಂಪೊನೆಂಟ್ಗಳು ಬೇಕೇ ಬೇಕು. ಭಾರತ ಈಗಷ್ಟೇ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗೋ ಕಡೆಗೆ ಹೆಜ್ಜೆ ಇಡ್ತಾ ಇದೆ. ಜೊತೆಗೆ ಚೈನಾ ಹಾಗೂ ಅಮೆರಿಕ ಮೇಲೆ ಕಂಪ್ಲೀಟಾಗಿ ಡಿಪೆಂಡ್ ಆಗಬಾರ್ದು ಅಂತ ಈಗಷ್ಟೇ ತನ್ನ ವ್ಯಾಪಾರವನ್ನು ಡೈವರ್ಸಿಫೈ ಮಾಡೋಕೆ ನೋಡ್ತಾ ಇದೆ. ಒಂದು ಹಂತಕ್ಕೆ ತಲುಪುವವರೆಗೂ ಚೀನಾದ Supply Chain ಬೇಕಾಗುತ್ತೆ. ಕೇವಲ ಭಾರತ ಅಲ್ಲ, ಎಲ್ಲ ಎಮರ್ಜಿಂಗ್ ಮಾರ್ಕೆಟ್ಗಳಿಗೂ ಗ್ಲೋಬಲ್ Supply Chain ಬ್ಯಾಲೆನ್ಸ್ನಲ್ಲಿ ಇರೋದು ಇಂಪಾರ್ಟೆಂಟ್. ಅದರಲ್ಲೂ ಕೂಡ ಅಮೆರಿಕ ಚೀನಾ ಸಂಬಂಧ ಪೂರ್ತಿ ಹಾಳಾಗದೆ ಜಗತ್ತಿನ ಆರ್ಥಿಕತೆ ಅಲುಗಾಡದೆ ಇರೋದು ಇವರಿಗೆಲ್ಲ ಇಂಪಾರ್ಟೆಂಟ್. ಆದರೆ ಇಲ್ಲಿ ಪಾಸಿಟಿವ್ಸ್ ಕೂಡ ಇದೆ. ಟ್ಯಾರಿಫ್ ಸಮಸ್ಯೆಯಿಂದ ಅಮೆರಿಕನ್ ಕಂಪನಿಗಳು ಭಾರತ ಸೇರಿದಂತೆ ಎಮರ್ಜಿಂಗ್ ಎಕಾನಮಿಗಳ ಕಡೆಗೆ ತಿರುಗಿ ನೋಡ್ಬೋದು. ಚೀನಾ ಅಮೆರಿಕ ಸಹವಾಸ ಬೇಡ ಅಂತ ಭಾರತದ ಮೇಲೆ ಜಾಗತಿಕ ಹೂಡಿಕೆದಾರರು ಒಲವನ್ನು ತೋರ್ಬೋದು. ಆ ಚಾನ್ಸ್ ಕೂಡ ಇದೆ. ಸೇಮ್ ಟೈಮ್ ಚೀನಾದ ಉತ್ಪನ್ನಗಳು ಅವ್ರು ಯಾರು ತಗೊಳ್ತಿಲ್ಲ, ನೀವೇ ತಗೊಳ್ಳಿ ಅಂತ ಇನ್ನಷ್ಟು ಕಮ್ಮಿ ರೇಟಿಗೆ ಅವರು ನಮಗೇನೆ ಕೊಡ್ಬೋದು. ಆ ಅವಕಾಶಗಳು ಕೂಡ ಇದೆ. ಜೊತೆಗೆ ಒಂದಷ್ಟು ಉತ್ಪನ್ನಗಳನ್ನು ನಾವು ಅಮೆರಿಕಗೆ ರಫ್ತು ಮಾಡಲ್ಲ ಅಂತ ಚೀನಾ ಬ್ಯಾನ್ ಮಾಡೋಕ್ಕೆ ಹೊರಟ್ರೆ ನಾವು ಭಾರತ ಹತ್ರ ತಗೊಳ್ತೀವಿ ಅಂತ ಹೇಳಿ ಅಮೆರಿಕನೂ ನಮ್ಮ ಹತ್ರ ಬರ್ಬೋದು. ಆ ಸಾಧ್ಯತೆ ಕೂಡ ಇದೆ. ಆಗಲೇ ಹೇಳಿದ ಹಾಗೆ ಅಮೆರಿಕದ ಇನ್ವೆಸ್ಟ್ಮೆಂಟ್ ಭಾರತದ ಕಡೆಗೆ ಬರ್ಬೋದು ಚೀನಾ ಬದಲಿಗೆ. ಆ ಸಾಧ್ಯತೆ ಆಲ್ರೆಡಿ ಶುರುನೂ ಆಗಿ ಹೋಗಿದೆ. ಈ ರೀತಿ ಪಾಸಿಟಿವ್ಸ್ ಕೂಡ ಇದೆ. ಆದರೆ ಪ್ರಾಬ್ಲಮ್ ಏನಂದರೆ, ಈ ರೀತಿ ಅಮೆರಿಕ ಮತ್ತು ಚೀನಾ ನಡುವೆ ಟ್ರೇಡ್ ವಾರ್ ಆದಾಗ ಜಗತ್ತು ಡಿವೈಡ್ ಆಗಿ ಒಂದಷ್ಟು ರಾಷ್ಟ್ರ ಅಮೆರಿಕದ ಪರವಾಗಿ, ಒಂದಷ್ಟು ರಾಷ್ಟ್ರ ಚೈನಾ ಪರವಾಗಿ ನಿಂತು ನಮಗೆ ಸ್ವಲ್ಪ ಕನ್ಫ್ಯೂಷನ್ ಪರಿಸ್ಥಿತಿ ಸೃಷ್ಟಿ ಮಾಡ್ಬೋದು. ಆಲ್ರೆಡಿ ಆ ಥರ ಆಗಿ ಹೋಗ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ಅಮೆರಿಕ, ಅದರ ಯುರೋಪಿನ ಮಿತ್ರರು ಮತ್ತು ಜಗತ್ತಿನಾದ್ಯಂತ ಇರೋ ಪ್ರೋ ಅಮೆರಿಕನ್ ರಾಷ್ಟ್ರಗಳು ಒಂದು ಗುಂಪು, ಮತ್ತೊಂದು ಕಡೆ ಈ ಚೈನಾ, ರಷ್ಯಾ, ನಾರ್ತ್ ಕೊರಿಯಾ, ಅದಾದಮೇಲೆ ನಿಮಗೆ ಈ ಪಾಕಿಸ್ತಾನ, ಹಾಗೆ ಇರಾನ್, ಈ ಥರದ ರಾಷ್ಟ್ರಗಳ ಇನ್ನೊಂದು ಗ್ರೂಪ್ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಸೊ ಇದು ಹೋಗ್ತಾ ಹೋಗ್ತಾ ಅಂತಾರಾಷ್ಟ್ರೀಯವಾಗಿ ಮತ್ತೆ ಎರಡು ದೊಡ್ಡ ಬಣಗಳು ಸೃಷ್ಟಿಯಾಗಿ ಬೇರೆ ಬೇರೆ ಲೆವೆಲಿಗೆ ಹೋಗಿ ಭಾರತ ಮಧ್ಯದಲ್ಲಿ ಮತ್ತೆ ಯಾವ ಕಡೆ ಅನ್ನೋ ಕನ್ಫ್ಯೂಷನ್ ಸೃಷ್ಟಿಯಾದರೆ ಅದೊಂದು ಪ್ರಾಬ್ಲಮ್ ಅಂತೂ, ಆ ಚಾಲೆಂಜ್ ಅಂತೂ ಇದ್ದೇ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು China America trade war two point O ಬಗ್ಗೆ ನಿಮಗೆ ಕ್ವಿಕ್ ಆಗಿ ಒಂದಷ್ಟು ಮಾಹಿತಿ ತಲುಪಿಸುವ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.